ಕೊರೋನಾ ರಿಟರ್ನ್ಸ್, ಮತ್ತೆ ಶುರುವಾಗುತ್ತಾ ಲಾಕ್ಡೌನ್? ಬೆಂಗಳೂರಲ್ಲಿ ಈಗಾಗಲೇ ಕೋವಿಡ್ಗೆ ಒಂದು ಬಲಿ. ರಾಜ್ಯದಲ್ಲಿ 38 ಕೊರೋನಾ ಪಾಸಿಟಿವ್ ಕೇಸ್. ಸರ್ಕಾರಕ್ಕೆ ಕೊರೋನಾ ವರದಾನ ಆಗಬೇಕಾಗಿದೆಯಾ? ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿದ ಕೊರೋನಾ ಅನ್ನೋ ಹೆಮ್ಮಾರಿ ಇದೀಗ ಮತ್ತೆ ವಕ್ಕರಿಸಿಕೊಂಡಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಕೊರೋನಾ ಒಂದು ಬಲಿಯನ್ನು ಪಡ್ಕೊಂಡಿದೆ. ಅನೇಕ ಕಡೆ ಕೊರೋನಾ ಕೋವಿಡ್ ಪಾಸಿಟಿವ್ ಆಗಿರೋ ಪ್ರಕರಣಗಳು ಕಂಡು ಬಂದಿವೆ. ಕೇವಲ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ಬೇರೆ ಕೆಲವು ರಾಜ್ಯಗಳಲ್ಲೂ ಕೋವಿಡ್ ಕೇಸ್ಗಳು ಪತ್ತೆಯಾಗಿ ಆತಂಕವನ್ನ ಹುಟ್ಟಿಸಿದೆ. ಈ ಹಿಂದೆ ಜನರ ಬದುಕನ್ನ ನರಕವಾಗಿಸಿದ ಲಾಕ್ಡೌನ್, ಕ್ವಾರಂಟೈನ್ ಮತ್ತೆ ಶುರುವಾಗುತ್ತಾ ಅನ್ನೋ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ನಮ್ಮ ಆರೋಗ್ಯ ಸಚಿವರು ಈಗಾಗಲೇ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅಗತ್ಯವಾದರೆ ಎಲ್ಲ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದಾಗಿಯೂ ತಿಳಿಸಿದ್ದಾರೆ. ಅಂದ್ರೆ ಮತ್ತೆ ಲಾಕ್ಡೌನ್ ಶುರುವಾದ್ರೂ ಆಶ್ಚರ್ಯ ಇಲ್ಲ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ.
ಸರ್, ಏನಾದ್ರು ಪ್ರಿಕಾಷನರಿ ಆಗಿ ಏನಾದ್ರು?
ಪ್ರಿಕಾಷನ್ ನಾನು ಮೊನ್ನೆ ಹೇಳಿದ್ದೆ ಅಷ್ಟೇನೆ, ಇನ್ನೇ ಅಂದ್ರೆ ಬದಲಾವಣೆ ಏನಿಲ್ಲ. ಮುಂದೆ ಸಿಎಂ ಅವ್ರ ಜೊತೆ ಮೀಟಿಂಗ್ ಇದೆ. ಮೀಟಿಂಗ್ ನಂತರ ಎಲ್ಲರೂ ಕೂಡ ಮತ್ತೆ ಚರ್ಚೆ ಮಾಡ್ತೀವಿ. ಅಲ್ಲಿ ಎಕ್ಸ್ಪರ್ಟ್ಸ್ ಕೂಡ ಕರೆಸಿದ್ದೀವಿ. ಅಲ್ಲಿ ಏನಾದ್ರೂ ತೀರ್ಮಾನಗಳಾದಾಗ ಆ ಸಭೆ ನಂತರ ನಾನು ತಿಳಿಸ್ತೀನಿ, ಸಿಎಂ ಅವ್ರ ಜೊತೆ ಚರ್ಚೆ ಆದ ನಂತರ.
ಅಗತ್ಯ ಇರೋ ಕಡೆ ಮಕ್ಕಳು ಹಾಗೂ ವಯಸ್ಸಾದವರಿಗೆ ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಯಾವಾಗ ಪರೀಕ್ಷೆ ಶುರುವಾಗುತ್ತೋ ಆಗ ಪಾಸಿಟಿವ್ ಲೆಕ್ಕ ನೋಡ ನೋಡ್ತಿದ್ದ ಹಾಗೆ 100 ಇರೋದು 1000 ಆಗುತ್ತೆ, 1000 ಇರೋದು ಲಕ್ಷ ಆಗುತ್ತೆ, ಕೊನೆಗೆ ಟೆಸ್ಟ್ ಕಡ್ಡಾಯವಾಗುತ್ತೆ.
ಆ ತರ ಒಂದು ಬಹಳ ಗಂಭೀರ ಸ್ವರೂಪಕ್ಕೆ ಒಂದು ರೂಪಾಂತರ ಆಗಿದೆ ಅಂತ ಹೇಳಕ್ಕಾಗಲ್ಲ. ಸ್ವಲ್ಪ ಮೈನರ್ ವೇರಿಯೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಹಿಂದೆ ಬಂದಂತ ಒಂದು ವೈರಾಣುಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಆದ್ರೆ ಇದರಿಂದ ಗಂಭೀರ ಸ್ವರೂಪದ ಕಾಯಿಲೆಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲೂ ಕಂಡು ಬರ್ತಾ ಇಲ್ಲ.
ಕಡ್ಡಾಯ ಕೊರೋನಾ ಟೆಸ್ಟ್ ಶುರುವಾದ ಮೇಲೆ ಸರ್ಕಾರ ಹೇಳಿದ್ದೇ ಲೆಕ್ಕ ಆಗುತ್ತೆ. ಆ ಲೆಕ್ಕದ ಹೆಸರಲ್ಲಿ ಕೋಟಿ ಕೋಟಿ ಲೂಟಿಯೂ ಶುರುವಾಗುತ್ತೆ. ಈ ಹಿಂದೆ ಆಗಿದ್ದು ಕೂಡ ಅದೇ. ಹಿಂದಿನ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಕೋವಿಡ್ ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದೆ ಅಂತ ಇದೇ ಕಾಂಗ್ರೆಸ್ ಸರ್ಕಾರ ಆರೋಪ ಮಾಡಿ ತನಿಖೆ ಮಾಡೋದಕ್ಕೂ ಶುರು ಮಾಡಿತ್ತು. ಆದ್ರೆ ಆ ತನಿಖೆ ಯಾಕೆ ಮುಂದುವರಿಲಿಲ್ಲ ಅನ್ನೋದು ರಾಜಕೀಯ ಪಕ್ಷಗಳ ಒಳಮರ್ಮ.
ಇಲ್ಲ, ಸ್ಪೆಸಿಫಿಕ್ ಆಗಿ ಏನು ಅವ್ರು ಗೈಡ್ಲೈನ್ಸ್ ಕೊಟ್ಟಿಲ್ಲ. ಅವ್ರು ಹೇಳಿರುವಂತದ್ದು ಎಲ್ಲ ಮಾನಿಟರ್ ಮಾಡ್ತಾ ಇರಿ ಅಂತ ಏನು ಹೇಳಿದ್ದಾರೆ ಹೊರತು ಬೇರೆ ಇನ್ಯಾವುದು ಎಲ್ಲ ತಯಾರಿಕೆ ಇಟ್ಕೊಂಡಿರಿ, ನಮ್ಮ ವ್ಯವಸ್ಥೆಗಳಲ್ಲಿ ಮತ್ತು ಟೆಸ್ಟ್ಗಳನ್ನ ಮಾಡಿ ಎಷ್ಟಿದೆ ಕೋವಿಡಿನ ಒಂದು ಲೋಡ್ ಫ್ಯಾಕ್ಟರ್ ಅಂತ ಏನ್ ಹೇಳ್ತೀವಿ, ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಂಡಿರಿ ಅಂತ ಹೇಳಿದ್ದಾರೆ. ಬೇರೆ ಇನ್ಯಾವುದೇ ರೀತಿಯ ಅವರು ಮಾರ್ಗಸೂಚಿಗಳೇನು ಕೊಟ್ಟಿಲ್ಲ.
ಆದ್ರೆ ಇಂಥದ್ದೇ ಅವಕಾಶ ಬಂದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರ ಬಿಡೋದುಂಟಾ? ಎರಡೂ ಕೈಗಳಲ್ಲಿ ಕೊರೋನಾ ಅನ್ನೋ ರಾಕ್ಷಸ ಕೂಸನ್ನ ಬಾಚಿ ತಬ್ಬಿಕೊಂಡು ಮುದ್ದು ಮಾಡಿ ಅದನ್ನ ಬ್ರಹ್ಮ ರಾಕ್ಷಸನ ಹಾಗೆ ಬೆಳೆಸದೆ ಬಿಡೋದಿಲ್ಲ. ಬಹುತೇಕ ಹಿಂದಿನ ಸಲ ಕೊರೋನಾ ಭಯಾನಕತೆ ಸೃಷ್ಟಿಯಾಗಿದ್ದೇ ಭಾರಿ ಭ್ರಷ್ಟಾಚಾರಕ್ಕಾಗಿ. ಕೋವಿಡ್ ಹೆಸರಲ್ಲಿ ಸಣ್ಣ ಸ್ಯಾನಿಟೈಸರ್ ಬಾಟಲ್ನಿಂದ ಹಿಡ್ಕೊಂಡು ಶವ ಸಂಸ್ಕಾರದ ತನಕ ಲೂಟಿ ಮಾಡಿದ ಹಣಕ್ಕೆ ಲೆಕ್ಕವೇ ಸಿಗೋದಿಲ್ಲ. ಇದು ಕೇವಲ ನಮ್ಮ ರಾಜ್ಯವೊಂದರ ಕಥೆಯಲ್ಲ, ಇಡೀ ಜಗತ್ತಿನ ಮೆಡಿಕಲ್ ಮಾಫಿಯಾ ಕೋವಿಡ್ ಅಸ್ತ್ರವನ್ನ ಬಳಸಿಕೊಂಡು ಮಾಡಿದ ಲೂಟಿ ಲೆಕ್ಕಕ್ಕೆ ಸಿಕ್ಕಿದ್ರೆ ಇತಿಹಾಸದಲ್ಲಿ ಹಿಂದೆಂದೂ ನಡೆಯದ ಜಾಗತಿಕ ಭ್ರಷ್ಟಾಚಾರವಾಗಿ ದಾಖಲಾಗ್ತಾ ಇತ್ತು. ಹೀಗಿರುವಾಗ ಮತ್ತೊಮ್ಮೆ ಕೊರೋನಾ ಬಂದ್ರೆ ಈ ಸರ್ಕಾರಗಳು, ಅಲ್ಲಿರೋ ನಾಯಕರು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಜನರ ಜೀವನ ಏನಾದ್ರೇನು, ನಮ್ಮ ಬೊಕ್ಕಸ ತುಂಬಿದ್ರೆ ಸಾಕು ಅನ್ನೋ ಹೀನ ಮನಸ್ಥಿತಿಯ ನಾಯಕರನ್ನ ಹಿಂದಿನ ಕೋವಿಡ್ ಸಮಯದಲ್ಲಿ ನಾವು ನೋಡಾಗಿದೆ. ರಾಜ್ಯದಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೊರೋನಾ ಬಂದಿತ್ತು. ಆಗ ಕೇಂದ್ರ ಸರ್ಕಾರದಿಂದ ಬಂದಂತಹ ಸಾವಿರಾರು ಕೋಟಿಗಳೂ ಸೇರಿದಂತೆ ರಾಜ್ಯ ಸರ್ಕಾರದ ಸಾವಿರಾರು ಕೋಟಿ ಹಣ ಯಾವುದಕ್ಕೂ ಹೋಯ್ತು, ಯಾರಿಗೆ ಹೋಯ್ತು, ಯಾವ ಹೆಸರಲ್ಲಿ ಹೋಯ್ತು ಅನ್ನೋದು ಜನರಿಗೆ ಅರ್ಥವಾಗದ ಸಂಗತಿ ಏನೂ ಅಲ್ಲ. ಜನರಿಗೆ ಸಾವಿನ ಭಯವನ್ನ ಹುಟ್ಟಿಸಿದಷ್ಟು ಅವರ ಮುಂದೆ ಝಣ ಝಣ ಕಾಂಚಾಣ ತಾಂಡವವಾಡ್ತಾ ಇತ್ತು. ಆಗಂತೂ ನಾ ಖಾವುಂಗ ನಾ ಕಾನೇ ದೂಂಗ ಅಂದಿದ್ದ ಪ್ರಧಾನ ಪುರುಷ ಎಲ್ಲವನ್ನ ನೋಡಿಯೂ ಕೈಕಟ್ಟಿ ಕುಳಿತುಕೊಂಡಿದ್ದು ಯಾಕೆ ಅನ್ನೋದು ಇವತ್ತಿಗೂ ಯಕ್ಷ ಪ್ರಶ್ನೆ. ಯಾರು ಎಷ್ಟು ನುಂಗಿದ್ದಾರೆ ಅನ್ನೋ ವರದಿ ಅವರ ಟೇಬಲ್ ತಲುಪದೆಯೂ ಇಲ್ಲ. ಆದ್ರೆ ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನೇ ಗೆಲ್ಲಿಸಿ ಪಕ್ಷಕ್ಕೆ ಕೂರಿಸಿಕೊಂಡ್ರೆ ಕ್ಲೀನ್ ಇಮೇಜ್, ಕ್ರೆಡಿಬಿಲಿಟಿ ಎಲ್ಲಿ ಉಳಿಯೋದಕ್ಕೆ ಸಾಧ್ಯ? ಕೊರೋನಾ ಕರ್ಮಕಾಂಡಗಳ ಹಳೆಯ ಕಥೆಗೆ ಇನ್ನೂ ಒಗಟಾಗಿರುವಾಗ ಈಗ ಮತ್ತೆ ಕೊರೋನಾ ಬಂದಿದೆ. ಇನ್ನೇನಾದ್ರೂ ಇದರ ಪಾಸಿಟಿವ್ ಸಂಖ್ಯೆ ನೂರಾರು ದಾಟಿದೆ ಅಂದ್ರೆ ಈ ಬಾರಿ ಕಾಂಗ್ರೆಸ್ ಸೆಕೆಂಡ್ ಇನ್ನಿಂಗ್ಸ್ ಆಡದೆ ಇರುವುದೂ ಇಲ್ಲ. ಕೇಂದ್ರದಿಂದ ಜಿಎಸ್ಟಿ ದುಡ್ಡೇ ಬಂದಿಲ್ಲ ಅಂತ ಹಂಗಾಮ ಮಾಡಿದ್ದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕೋವಿಡ್ ದುಡ್ಡಿಗಾಗಿ ಕೇಂದ್ರ ಸರ್ಕಾರವನ್ನ ಯಾವ ಮಟ್ಟಕ್ಕೆ ತರಾಟೆಗೆ ತಗೋಬಹುದು ನೀವೇ ಊಹೆ ಮಾಡ್ಕೊಳ್ಳಿ.
ಈಗಾಗಲೇ ನಾವು ಈ ಕೋವಿಡ್ ವಿಚಾರದಲ್ಲಿ ಕೆಲವು ಅಡ್ವೈಸರಿಯನ್ನ ನಮ್ಮ ಇಲಾಖೆಯಿಂದನೇ ಪ್ರಕಟಣೆ ಮಾಡಿದ್ದೇವೆ. ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಏನಿದೆ ಅವರು ಒಂದು ನಿನ್ನೆ ಸಭೆ ಮಾಡಿದ್ದಾರೆ.
ಎಲ್ಲ ಒಂದು ವಿಷಯಗಳನ್ನ ಗಮನ ಹರಿಸಿ ರಾಜ್ಯದಲ್ಲಿ ಏನು ಈ ವರ್ಷ ಸುಮಾರು 35 ಕೋವಿಡ್ ಪ್ರಕರಣಗಳು ನಮಗೆ ಪತ್ತೆ ಹಚ್ಚಿರುವಂಥದ್ದು. ಅದರಲ್ಲಿ ಬಹುತೇಕ 32 ಬೆಂಗಳೂರು ನಗರದಲ್ಲೇ ಇರುವಂಥದ್ದು. ಕಳೆದ ಒಂದು 15 ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಆದ್ರಿಂದ ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತಲೂ ಕೂಡ ಅಥವಾ ಇದರ ಬಗ್ಗೆ ಏನು ನಾವು ಹೆಜ್ಜೆಗಳು ಇಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರ ಜೊತೆನೂ ನಾವು ಮಾತನಾಡಿದ್ದೇವೆ.
ಕಣ್ಣಿಗೆ ಕಾಣದ ಕೊರೋನಾ ಕೂಡ ಗಾಬರಿಯಾಗೋ ಮಟ್ಟಿಗೆ ಅದಕ್ಕೆ ಬ್ರಹ್ಮ ರಾಕ್ಷಸನ ರೂಪ ಕೊಟ್ಟು ಜನರನ್ನ ಹೆದರಿಸಿ ಸಾವಿನ ಭೀತಿ ಸೃಷ್ಟಿ ಮಾಡಿ ಸರ್ಕಾರಗಳು ಕೊಳ್ಳೆ ಹೊಡೆಯೋದಕ್ಕೆ ತುದಿಗಾಲಲ್ಲಿ ನಿಂತಿವೆ. ಒಮ್ಮೆ ಕೋವಿಡ್ ಪರೀಕ್ಷೆ ಶುರುವಾಯಿತು ಅಂದ್ರೆ ಸಾಧಾರಣ ನೆಗಡಿಗಳು ಕೊರೋನಾ ಪಾಸಿಟಿವ್ ಆಗುತ್ತೆ. ನಡೆಯೋ ಸಾವುಗಳಿಗೆಲ್ಲ ಕೋವಿಡ್ ಬಣ್ಣವನ್ನ ಬಳಿಯಲಾಗುತ್ತೆ. ಸಾಮಾನ್ಯವಾಗಿ ಪ್ರತಿದಿನ ಮನೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ನೂರಾರು ಸಾವಿರಾರು ಸಾವುಗಳು ನಡೀತಾನೆ ಇರುತ್ತೆ. ಯಾವಾಗ ಅವೆಲ್ಲಕ್ಕೂ ಕೊರೋನಾ ಕಾಯಿಲೆ ಅಂಟಿಸಲಾಯ್ತೋ ಆಗ ಎಷ್ಟೋ ಜನ ಆ ಭಯದಲ್ಲಿಯೇ ಸಾವಿಗೀಡಾಗ್ತಾರೆ.
ಅವ್ರಿಗೆ ಉಸಿರಾಟದ ಮತ್ತು ಶ್ವಾಸಕೋಶದ ಗಂಭೀರವಾದಂಥ ಅದು ಇಲ್ನೆಸ್ ಕಾಯಿಲೆ ಅದು. ಅಂಥವ್ರಿಗೆ ನೀವು ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಒಂದು ಕಡ್ಡಾಯವಾಗಿ ಮಾಡಿಸಿ ಅಂತ ಹೇಳಿದ್ವಿ. ಅದನ್ನ ಮಾಡಿಸಿ ನಂತರ ಅವ್ರಿಗೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು, ಪ್ರೋಟೋಕಾಲ್ ಅದ್ರ ಪ್ರಕಾರ ಫಾಲೋ ಮಾಡಿ ಅಂತ ಹೇಳಿದ್ವಿ. ಉಳಿದಿರ್ತಕ್ಕಂಥದ್ದು ಯಾರಿಗೆ ಈ ಇಮ್ಯುನಿಟಿ ಕಮ್ಮಿ ಇರುವಂಥವ್ರಿಗೆ, ಅದರಲ್ಲೂ ಯಾರು ಈ ಇಮ್ಯುನೋ ಸಪ್ರೆಸೆಂಟ್ ಡ್ರಗ್ಸ್ ಅಂತ ಬರ್ತದೆ, ಅವ್ರು ಅದನ್ನ ತಗೊಳ್ತಾ ಇರ್ತಾರೆ, ಅವ್ರ ಇಮ್ಯುನಿಟಿ ಕಮ್ಮಿ ಇರ್ತದೆ. ಸೊ ಅಂಥವ್ರು ಮತ್ತು ಬಾಣಂತಿಯರು ಅಂಥವ್ರಿಗೆಲ್ಲ ಸ್ವಲ್ಪ ನೀವು ಜನ ಹೆಚ್ಚಿರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ನೀವು ಮಾಸ್ಕ್ ಅನ್ನ ಧರಿಸಿ ಅಂತ ನಾವು ಹೇಳಿದ್ದೀವಿ.
ಹಿಂದಿನ ಸಲ ಅಕ್ಷರಶಃ ಆಗಿದ್ದೂ ಕೂಡ ಇದೆ. ಇನ್ನು ಮೀಡಿಯಾಗಳಲ್ಲಂತೂ ಕೊರೋನಾ ಬಂದ್ರೆ ರಣಾರ್ಭಟ ಶುರುವಾಗುತ್ತೆ. ಇಲಿ ಹೋದ್ರೆ ಹುಲಿ ಹೋಯ್ತು ಅನ್ನೋ ಮೀಡಿಯಾಗಳು ಜನರನ್ನ ಹೆದರಿಸೋದಕ್ಕೆ ಹೊಸ ಹೊಸ ಟೈಟಲ್ಗಳನ್ನ ಹುಡುಕೋದಕ್ಕೆ ಡಿಕ್ಷನರಿ ತಗೊಂಡು ಕೂತಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಒಮ್ಮೆ ಜನರ ನಡುವೆ ಈ ಆತಂಕ ಶುರುವಾದ್ರೆ ಅದು ಸಾಮೂಹಿಕ ಸನ್ನಿಯಾಗಿ ಬದಲಾಗುತ್ತೆ. ಅಲ್ಲಿಂದಾಚೆಗೆ ನುಂಗಣ್ಣರಿಗೆ ಹಬ್ಬವೋ ಹಬ್ಬ. ಆಗ ಪಕ್ಷ ಭೇದವನ್ನ ಮರೆತು ಇವರೆಲ್ಲರೂ ಕೊರೋನಾ ಹೆಸರಲ್ಲಿ ಸಹಭೋಜನ ಶುರು ಮಾಡೇ ಬಿಡ್ತಾರೆ.
ಸ್ವಲ್ಪ ಮಟ್ಟಿಗೆ ನಾವೀಗ ಟೆಸ್ಟಿಂಗ್ ಕಿಟ್ಸು ಎಲ್ಲ ತಗೊಂಡಿದ್ದೀವಿ. ಎಲ್ಲ ಅವಶ್ಯಕತೆ ಇದ್ರೆ ಮಾತ್ರ, ಈ ತರ ನಾನು ಸೀರಿಯಸ್ ಕೇಸಸ್ ಇರ್ತದಲ್ಲ ಅಂಥವ್ರಿಗೆ ಮಾತ್ರ ನಾವು ಟೆಸ್ಟ್ ಮಾಡಿಸ್ತೀವಿ ಮತ್ತು ಟೆಸ್ಟಿಂಗ್ ಕಿಟ್ಸು ಕೂಡ ತಗೊಳ್ಳೋಕೆ ಹೇಳಿದ್ದೀವಿ.
ಈಗ ಮತ್ತೊಮ್ಮೆ ಅಂತಹ ಭಯಾನಕತೆ ಸೃಷ್ಟಿ ಮಾಡೋದಕ್ಕೆ ಅಡಿಪಾಯ ಹಾಕ್ತಿರೋ ಸೂಚನೆ ಸಿಕ್ಕಿರೋದಂತೂ ಸತ್ಯ. ಆದ್ರೆ ಈ ಸಲ ಜನರಂತೂ ಕೊರೋನಾಗೆ ಹಿಂದಿನಷ್ಟು ಹೆದರ್ತಾರೆ ಅನ್ನೋದು ಮಾತ್ರ ಅನುಮಾನ.